ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದೇ ಕತೆನ ಕೇಳಿದ ನಂತರ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೃದಯ ಸಾಮ್ರಾಟ್ episode one hundred and fourteen. ಫ್ಲೈಟ್ನಲ್ಲಿ ಕೂತ ಸಾಮ್ರಾಟ್ಗೆ ಇನ್ನೊಂದು ಹೃದಯ ಬದುಕಿಲ್ಲ ಎಂದು ಹೇಳಿದ ನತಾಲಿಯ ಮಾತು ನೆನಪಾಗಿ ಆಡಿಯೋ ಕೇಳಲು ಕಿವಿಗಿಟ್ಟುಕೊಂಡ. ನೀನು ಈ ಆಡಿಯೋ ಕೇಳ್ತಿದ್ಯಾ ಅಂದರೆ ಈ ಆಶ್ರಮದಿಂದ ಹೊರ ಹೋಗುವಷ್ಟು ದೊಡ್ಡವನಾಗಿದ್ಯಾ ಅಂತ ಗೊತ್ತು. ಈ ಫೋಟೋದಲ್ಲಿರುವ ವ್ಯಕ್ತಿ ನಿನ್ನ ತಂದೆ ಕ್ಷಮ್, ಅದಕ್ಕೆ ನಿನ್ನ ಹೆಸರು ಕ್ಷಮ್. ಕಾರಣ ಒಬ್ಬ ಒಳ್ಳೆಯ ವ್ಯಕ್ತಿಯ ಮಗ ನೀನು. ನನಗೆ ನೀನು ಇಷ್ಟವಿಲ್ಲದ ಕಾರಣ ಆಶ್ರಮಕ್ಕೆ ಬಿಡಬೇಕಾಯಿತು. ನಾನು ಹೃದಯ ನಿನ್ನಮ್ಮ, ಆದರೆ ನನಗೆಂದೂ ಇಷ್ಟವಿಲ್ಲ ನೀನು ನನ್ನಮ್ಮ ನನ್ನನ್ನು ಅಮ್ಮ ಎನ್ನುವುದು. ಅಲ್ಲಿಗೆ ನಿಲ್ಲಿಸಿದ್ದ ಸಾಮ್ರಾಟ್ ಕೇಳುವುದು ಮುಂದುವರೆಸಲಿಲ್ಲ. ಕಣ್ಣು ಮುಚ್ಚಿ ಕುಳಿತ. ಅಜಯ್ ತನ್ನ ಗೆಳೆಯನಿಗೆ ಹೇಳಿ ಅಲ್ಲಿರುವವರೆಗೂ ಸಾಮ್ರಾಟ್ಗೆ ಉಳಿದುಕೊಳ್ಳುವಂತೆ ವ್ಯವಸ್ಥೆ ಮಾಡಿದ್ದ. ಏರ್ಪೋರ್ಟ್ನಿಂದ ಹೊರಗೆ ಹೆಜ್ಜೆ ಹಾಕುತ್ತಿದ್ದ ಸಾಮ್ರಾಟ್ನ ಮಾತನಾಡಿಸಿದರೊಬ್ರು. Hello mister Vijay Samrat, welcome to Mumbai. ಪಕ್ಕದಲ್ಲಿ ಬಂದ ಧ್ವನಿಗೆ ಯೋಚನೆಯಲ್ಲಿ ಮುಳುಗಿದ್ದವನು ಅತ್ತ ತಿರುಗಿದ. ನಗುತ್ತಾ ನಿಂತಿದ್ದನಾತ. Hey, are you Siddharth right? ಅನುಮಾನದ ಜೊತೆಗೆ ಕೊಂಚ ಸಂತೋಷವೂ ಬೆರೆತಿತ್ತು. ಹೌದು, ಎಷ್ಟೊಂದು ವರ್ಷಗಳಾಯಿತು ನಿನ್ನನ್ನು ನೋಡಿ. I P S ಟ್ರೈನಿಂಗ್ನಲ್ಲಿ ನೋಡಿದ್ದು. ಅವನನ್ನು ಅಪ್ಪಿಕೊಂಡು ಸ್ವಾಗತ ಕೋರಿದ್ದ ಸಿದ್ಧಾರ್ಥ್. ಖುಷಿ ಆಯಿತು ನಿನ್ನನ್ನು ನೋಡಿ ಸಾಮ್ರಾಟ್ ಹೇಳಿದ್ರೆ ನಕ್ಕವನು, ಆದರೆ ನಾನು ಮಾತ್ರ ನಿನ್ನನ್ನು ಆಗಾಗ ನೋಡ್ತಿದ್ದೆ. ಆದರೆ ತಾವೇನೋ ಪೊಲೀಸ್ ಅಂದರೆ ಹಾಗೆ ಹೀಗೆ ಅಂತ ಬಿಲ್ಡಪ್ ಕೊಟ್ಟು ಇವಾಗ ರಿಸೈನ್ ಮಾಡಿದ್ದಾದರೂ ಯಾಕೆ? ನಮಗೆಲ್ಲ ಸ್ಫೂರ್ತಿಯಾಗಿದ್ದ ವ್ಯಕ್ತಿ ನೀನು, ಆದರೆ ನೀನೇ ಎಂದು ಮಾತು ನಿಲ್ಲಿಸಿದ. ಸಿದ್ದು, ಬಂದ ತಕ್ಷಣ ಹೇಗಿದೆಯಾ ಅಂತ ಕೇಳೋದ್ಬಿಟ್ಟು ಇದೇನೋ ಹರಿಕತೆ ಶುರು ಮಾಡಿದ್ದೀಯಾ? ನಡಿ ಮೊದಲು ಮನೆಗೋಗೋಣ. ಸಾಮ್ರಾಟ್ ಎಂದರೆ, ಬಾರಪ್ಪ, ನೀನು ಮಾತಾಡೋದು ಎರಡಾದರೂ ಮತ್ತೆ ತಿರುಗಿಸಿ ನಮಗೆ ಮಾತನಾಡಲು ಅವಕಾಶ ಎಲ್ಲಿ ಕೊಟ್ಟಿದ್ಯಾ, ಬಾ ಬಾ ಎಂದ ಸಿದ್ಧಾರ್ಥ್. ಸಿದ್ದು, ನಾವು ಮೊದಲು ಮಾಡಬೇಕಿರೋ ಕೆಲಸ ಏನು ಗೊತ್ತಾ? ಮಿಸ್ಟರ್ ರಾಮ್ ಭಾರದ್ವಾಜ್ ಅವರ ಸಂಪೂರ್ಣ ಮಾಹಿತಿ ಕಲೆಕ್ಟ್ ಮಾಡಬೇಕು. ಲೋ ವಿಜಯ್, ಬಂದ ತಕ್ಷಣ ಶುರು ಮಾಡಿಬಿಟ್ಯಾ? ಅಟ್ಲೀಸ್ಟ್ ಸ್ವಲ್ಪ ಮೈಂಡ್ ಫ್ರೀನಾದರೂ ಮಾಡ್ಕೊಳ್ಳೋ ಮಾರಾಯ. ನೀನು ಪ್ಲೈ ಫ್ಲೈಟ್ನಲ್ಲಿ ಬರ್ತಾ ಬೇಕಾದರೆ ಯಾಕೆ ಟೈಮ್ ವೇಸ್ಟ್ ಅಂತ ಇದ್ದ ಬದ್ದ ತಲೆಯೆಲ್ಲ ಉಪಯೋಗಿಸಿ ಯೋಚನೆ ಮಾಡಿಕೊಂಡೇ ಬಂದಿರ್ತೀಯ ಅಂತ ಗೊತ್ತು. ಅಟ್ಲೀಸ್ಟ್ ಇವಾಗಲಾದರೂ ಸ್ವಲ್ಪ ರಿಲ್ಯಾಕ್ಸ್ ಆಗಿರು.
ಮುಳುಗಿ ಹೋಗುವಂಥದ್ದು ಏನಿಲ್ಲ. ಯಾರಪ್ಪ ಹೇಳಿದ್ದು ಮುಳುಗಿ ಹೋಗುವಂಥದ್ದು ಏನಿಲ್ಲ ಅಂತ? ಈ ರಾಮ್ ಯಾರು ಗೊತ್ತಾ? ನಮ್ಮ ಮಾವ. ಸೊ ಟೋಟಲಿ ನಮ್ಮ ಫ್ಯಾಮಿಲಿನೇ ಮುಳುಗೋ ಹಂತದಲ್ಲಿದೆ. ಆಯಿತು ಬಾರೋ, ನಿನ್ನ ಸಹಾಯಕ್ಕೆ ನಾನು ಸದಾ ಸಿದ್ಧ ಅಂದುಕೊಂಡಂತೆ ಇಬ್ಬರು ತಮ್ಮ ಕೆಲಸ ಶುರು ಮಾಡಿದ್ರು. ಮುಂಬೈ ತಲುಪಿದ ತಕ್ಷಣ ಮೊಬೈಲ್ ನಾರ್ಮಲ್ ಸ್ಥಿತಿಗೆ ಬಂದದ್ದೇ ತಿಳಿದದ್ದು ರಾಮ್ ಇಲ್ಲಿಯೇ ಇರುವ ವಿಷಯ. ಹಾಗಾಗಿ ಕ್ಷಮ್ನ ನೋಡುವ ಮೊದಲೇ ರಾಮ್ರವರ ಬಗ್ಗೆ ತಿಳಿದುಕೊಳ್ಳಲು ಹೊರಟಿದ್ದ ಸಾಮ್ರಾಟ್. ಹೆಲೋ ಹೃದಯ, ಯಾವ ಫ್ಲೈಟ್ ಅಂತನೂ ಹೇಳಿಲ್ಲ, ಬರೀ ಸರ್ಪ್ರೈಸ್ ಅಂದು ಇವಾಗ ಡೈರೆಕ್ಟ್ ನನ್ನ ಮನೆಯ ಮುಂದೆ ನಿಂತ್ಬಿಟ್ಟಿದ್ಯಲ್ಲ, ಹೇಗಿದ್ಯಾ ಅನು? ಅವನ ಗಲ್ಲ ಹಿಡಿದು ಹೇಳಿದ್ಲು. ಮತ್ತೊಂದು ಹೃದಯ. ಅವನು ಖುಷಿಯಾಗಿಯೇ ಮಾತನಾಡಿದ್ದ. ಹಾಯ್ ಅದ್ವಿ ಬಲವಂತವಾಗಿ ಹೇಳಿದ್ದು. ಎಂದಿನಂತೆ ಸಪ್ಪೆಯಾಗಿ ಹಾಯ್ ಹೇಳಿದ್ದಳು. ಮೊದಲಿಂದಲೂ ಆ ಹೃದಯಾಳಿಗೂ ಮತ್ತು ಅದಮ್ಯಾಳಿಗೂ ಆಗದು. ಕಾರಣ ಇಬ್ಬರ ಮನಸ್ಥಿತಿ. ಮಕ್ಕಳ, ನೀವು ಆ ರೂಮ್ನಲ್ಲಿರಿ, ನಾನು ಅರ್ಜೆಂಟ್ ಒಂದು ಮೀಟಿಂಗ್ ಅಟೆಂಡ್ ಮಾಡಬೇಕು. ಅಮ್ಮನ ಮಾತಿಗೆ ಅನು ಸುಮ್ಮನೆ ತಲೆಯಾಡಿಸಿದ್ರೆ ಒಂದು ರೀತಿಯ ಕೋಪದಲ್ಲಿ ಹೋದದ್ದು ಅದಮ್ಯ. ಅವಳಿಗೆ ಭಾರತ ಬಿಟ್ಟು ಬರಲೇ ಇಷ್ಟವಿರಲಿಲ್ಲ. ಹೇಳಬೇಕಂದ್ರೆ ತನ್ನ ತಂದೆಯನ್ನ ಬಿಟ್ಟು. ಅಂಥದ್ರಲ್ಲಿ ಇವಾಗ ಬೇರೆ ಮತ್ತೊಂದು ಹೃದಯ ಮನೆಗೆ ಬಂದದ್ದು ಅವಳಿಗೆ ಮತ್ತಷ್ಟು ಇರಿಸು ಮುರುಸಾಗಿತ್ತು. ಪಪ್ಪನ ನಾನು ತುಂಬ ಮಿಸ್ ಮಾಡ್ಕೋತೀನಿ ಅನು. ಇಲ್ಲಿ ಇವಾಗ ಬೆಳಗ್ಗೆ ಅಂದರೆ ಅಲ್ಲಿ ಕತ್ತಲು ಅಂತ ಅಮ್ಮಮ್ಮ ಹೇಳೋರು. ಪಪ್ಪ ಮಲಗಿರಬಹುದಲ್ವಾ? ಎರಡು ಕೈ ಕೆನ್ನೆಗೆ ಒತ್ತು ಕೊಟ್ಟು ಯೋಚಿಸುತ್ತಾ ಹೇಳಿದ್ಲು. ಅದ್ವಿ, ಹ್ಞೂ ಕಣೆ, ಆದರೆ ಪಪ್ಪನಿಗೆ ಬಂದ ತಕ್ಷಣ ತಿಳಿಸ್ಬೇಕಲ್ಲ, ಮಮ್ಮ ಕೆಲಸದ ವಿಷಯವಾಗಿ ಮರ್ತಿದ್ದಾರೆ, ಏನು ಮಾಡೋದು? ಮಮ್ಮ ಮರತ್ರ ಏನು, ಇಲ್ಲಿ ನೋಡು ಅಂತೇಳಿ ತನ್ನ ಪುಟ್ಟ ಬ್ಯಾಗ್ ತೆಗೆದು ಅದರಲ್ಲಿನ ಅವಳಪ್ಪ ಕೊಟ್ಟ ಮೊಬೈಲ್ ತೆಗೆದುಕೊಂಡು ಅನುಗೆ ತೋರಿಸಿ, ಇದು ಪಪ್ಪ ನಂಬರ್ ಜೊತೆಗೆ ಫೋನ್, ನಿಂಗೆ ಮಾತನಾಡಬೇಕೆಂದಾಗೆಲ್ಲ ಕರೆ ಮಾಡೆಂದು ಹೇಳಿದ್ದಾರೆ, ಮಾಡಿ ಮಾತಾಡ್ಸೋಣ ಏನಂತಿ ಎಂದಳು. ಅದೇ ರೈಟ್, ಆದರೆ ಪಪ್ಪಾಗೆ ಡಿಸ್ಟರ್ಬ್ ಆಗೋಲ್ವಾ ಅನು ಬೇಸರಿಸಿದ್ರೆ, ದಡ್ಡ ದಡ್ಡ ನೀನು, ಪಪ್ಪ ನಾವು ಕಾಲ್ ಮಾಡಿದ್ರೆ ಡಿಸ್ಟರ್ಬ್ ಅಂದ್ಕೊಳ್ಳಲ್ಲ ಕಣೋ, ಹೇಗೋ ಇಲ್ಲಿ ಯಾರೂ ಇಲ್ಲ, ಸದ್ಯಕ್ಕೆ ಮಾತಾಡೋಣ. ಹ್ಞೂ ಓಕೆ, ಹಾಗಾದರೆ ಬಾಗಿಲು ಮುಂದಕ್ಕಿಟ್ಬಾ, ಆ ಡುಮ್ಮಿ ಆಂಟಿ ಬಂದರೆ ಸುಮ್ಮನೆ ತಲೆ ತಿಂತಾಳೆ. ಅದಮ್ಯ ಮಾತಿಗೆ ಅದ್ವಿ ಮಮ್ಮ ಏನು ಹೇಳಿದ್ದು, ದೊಡ್ಡವ್ರಿಗೆ ಹಾಗೆಲ್ಲ ಹೇಳಬಾರ್ದು ಅಂತ ಅನು ಹೇಳಿದ್ರೆ ಮೂತಿ ತಿರುವಿದಳು ಅವನ ಮಾತಿಗೆ. ಹೋಗೋ ಬಾಗ್ಲು ಮುಂದಕ್ಕೆ ತಳ್ಳು ಎಂದಳು. ಅಮ್ಮ ಹೇಗೆ ಫೋನ್ ಮಾಡುವಳೋ ಹಾಗೆ ನಂಬರ್ ಒತ್ತಿ ಕಿವಿಗೆ ಮುಗ್ಧವಾಗಿ ಇಟ್ಟುಕೊಂಡ ಮುದ್ದು ಪೋರಿಯನ್ನ ಆ ಕ್ಷಣ ನೋಡಿದ್ರೆ ಅವಳ ಮುಗ್ಧತೆಯ ಪ್ರೀತಿಗೆ ಸೋತು ಬಿಡ್ತಿದ್ದ ಸಾಮ್ರಾಟ್. ಆದರೆ ಆ ಅದೃಷ್ಟ ಅವನಿಗಿಲ್ಲ.
ಮಧ್ಯರಾತ್ರಿಯಲ್ಲಿ ರಿಂಗಾದ ಫೋನ್ ಸದ್ದಿಗೆ ಮೆಲ್ಲನೆ ಕಣ್ತೆರೆದ. ಆಗ ತಾನೇ ಮಲಗಿದ್ದವನು ನಿದ್ರೆ ಕಣ್ಣಲ್ಲೇ ಫೋನ್ ರಿಸೀವ್ ಮಾಡಿದ್ದು. ಹಲೋ ಎನ್ನುವ ಸಾಮ್ರಾಟ್ ಧ್ವನಿಗೆ ಬಾಡಿದ ಹೂವಿನಂತಿದ್ದ ಅದಮ್ಯಳ ಮುಖ ಸೂರ್ಯನ ಹೊಂಬಿಸಿಲ ಕಿರಣಕ್ಕೆ ಅರಳಿದಂತಿತ್ತು. ಪಪ್ಪಾ ಮುಖ ಅರಳಿತ್ತಾದರೂ ಪಪ್ಪ ಎನ್ನುವ ಸ್ವರದಲ್ಲಿ ಸತ್ವ ಇಲ್ಲವೆನ್ನುವುದು ಅವನ ಗ್ರಹಿಕೆಗೆ ಬಂತು. ಆದರೂ ಕಾಲ್ ಮಾಡಿದ ಮಗಳಿಗೆ ಬೇಸರ ಉಂಟು ಮಾಡದೆ ಮಾತನಾಡಿದ್ದ ಸಾಮ್ರಾಟ್. ಹೇಳ್ ಮಗಳೇ, ಹುಷಾರಾಗಿ ರೀಚ್ ಆದ್ರಾ? ಹ್ಞೂ ಪಪ್ಪ, ನಾನಂತೂ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ಈ ಡುಮ್ಮಿ ಆಂಟಿ ಮನೆಗೆ ಬೇರೆ ಬಂದಿದ್ದೀವಿ. ಅವರಂತೂ ಯಾವಾಗಲೂ ನಿಮ್ಮನ್ನು ಬೈಕೊಳ್ಳೋದೆ, ಅದಕ್ಕೆ ನನಗೆ ಅವರಂದರೆ ಇಷ್ಟ ಆಗಲ್ಲ. ತಲೆ ಸೊಟ್ಟ ಮಾಡಿಕೊಂಡು ಮೂತಿ ಉಬ್ಬಿಸಿಕೊಂಡು ಹೇಳಿದ ಮಗಳ ಮಾತಿಗೆ ಕಲ್ಪನೆಯಲ್ಲೇ ಅವಳನ್ನು ನೆನೆದು ನಕ್ಕ ಸಾಮ್ರಾಟ್. ಅವರಪ್ಪನಿಗೆ ಡುಮ್ಮಿ ಆಂಟಿ ಬಗ್ಗೆ ಕಂಪ್ಲೇಂಟ್ ಮಾಡಲೇ ಫೋನ್ ಮಾಡಿದಂತಿತ್ತು. ಅದ್ಯಾಕೆ ನಿನ್ನ ಡುಮ್ಮಿ ಆಂಟಿಗೆ ನನ್ನ ಮೇಲೆ ಅಷ್ಟೊಂದು ಕೋಪ ಎಂದ ಸಾಮ್ರಾಟ್. ಗೊತ್ತಿಲ್ಲ ಪಪ್ಪ, ಅವ್ರು ನನ್ನ ಡುಮ್ಮಿ ಆಂಟಿ ಅಲ್ಲ, ಅನುಗೆ ಮಾತ್ರ ಓಕೆ. ಮತ್ತೆ ಹಾಗೆ ಹೇಳಬೇಡಿ, ಯಾವಾಗಲೂ ಬೈತಾ ಇರ್ತಾರೆ ಅಷ್ಟೆ. ಹೋಗ್ಲಿ ಬಿಡು ಪಪ್ಪ, ಅನು ಮಾತಾಡ್ತಾನೆ ನೋಡು ಎಂದಳು ಅದಮ್ಯ. ಹಲೋ ಪಪ್ಪ, ಈ ಅದ್ವಿ ಯಾವಾಗಲೂ ಅವರನ್ನು ನೋಡಿದ್ರೆ ಕೋಪದಲ್ಲೇ ಇರ್ತಾಳೆ ಪಪ್ಪ, ಆಂಟಿ ಒಳ್ಳೆಯವರೇ. ಅನು ಆಂಟಿಯನ್ನ ವಹಿಸಿ ಮಾತನಾಡಿದ್ದು ಇಷ್ಟವಾಗಿಲ್ಲ ಅದಮ್ಯಗೆ. ಅವನ ಕೈನಿಂದ ಫೋನ್ ಕಿತ್ತುಕೊಂಡು ಪಪ್ಪ ಗುಡ್ ನೈಟ್ ಎಂದು ಕರೆ ತುಂಡರಿಸಿಯೇ ಬಿಟ್ಲು. ಅವಳ ವರಸೆಗೆ ನಕ್ಕರೂ ಕ್ಷಣದಲ್ಲೇ ತನಗೆ ರಿಪೋರ್ಟ್ ನೀಡುವ ವ್ಯಕ್ತಿಗೆ ಕರೆ ಮಾಡಿ ಹೃದಯ ಉಳಿದುಕೊಂಡಿರುವ ಮನೆಯವರ ಬಗ್ಗೆ ಪೂರ್ತಿ ಡೀಟೇಲ್ಸ್ ನೀಡುವಂತೆ ಹೇಳಿದ್ದ. ಬಂದ ದಿನದಿಂದ ಈ ರಾಮ್ ಮಾವನ ಬಗ್ಗೆ ತಿಳಿದುಕೊಳ್ಳುತ್ತಾ ಆಶ್ರಮದಲ್ಲಿನ ಕ್ಷಮ್ನನ್ನ ಭೇಟಿ ಮಾಡಲು ಹೋಗ್ಲೇ ಆಗ್ ಹೋಗಲೇ ಆಗಿರಲಿಲ್ಲ. ಒಮ್ಮೊಮ್ಮೆ ನಾವಂದುಕೊಂಡು ಬಂದ ಕೆಲಸ ಒಂದಾದರೆ ಅದು ಆಗುವುದೇ ಒಂದು ಅನ್ನೋದಕ್ಕೆ ನನ್ನ ಪರಿಸ್ಥಿತಿಯೇ ಉದಾಹರಣೆ ಎಂದುಕೊಂಡ. ಈ ಮಾವನಿಗೆ ಯಾಕಿಂತ ಬುದ್ಧಿ ಬಂತು? ಅವನನ್ನ ಮಾವ ಅನ್ನಲೂ ಸಾಧ್ಯವಾಗ್ತಿಲ್ಲ ನನಗೆ. ಒಬ್ಬ ದೇಶಭಕ್ತ ದೇಶದ್ರೋಹಿ ಒಂದೇ ಸೂರಿನಡಿ ಇದ್ದರೂ ಅವನನ್ನು ಕಂಡುಹಿಡಿಯಲು ಆಗಿರಲೇ ಇಲ್ಲ. ನಾನೆಂಥ ಮೂರ್ಖ! ಒಂದು ವಿಷಾದದ ನಗು ಅವನ ಮುಖದಲ್ಲಿ ಹಾದು ಹೋಯಿತು. ನಿದ್ರೆ ಹತ್ತಿರ ಸುಳಿಯುವುದು ಕಷ್ಟವೆನಿಸಿತು ಅವನಿಗೆ. ಸುಮ್ಮನೆ ಸಿಗರೇಟ್ ಹೊತ್ತಿಸಿ ಹೊರಗಡೆ ನೋಡುತ್ತಾ ನಿಂತ. ಬೆಳಗ್ಗೆ ಆಗುವುದನ್ನೇ ಕಾಯುತ್ತಿದ್ದ. ಬಂದ ದಿನದಿಂದ ಆ ಬಾಲಕನನ್ನ ನೋಡುವ ಬಯಕೆ ಇತ್ತಾದರೂ ಮಾವನ ಮೇಲಿನ ಅನುಮಾನ ನಿವಾರಿಸಿಕೊಳ್ಳುವವರೆಗೂ ಹೋಗಲಾಗಲಿಲ್ಲ. ಇಲ್ಲಿಗೆ ಬಂದ ನಂತರವೇ ಅವನಿಗೂ ತಿಳಿದದ್ದು ರಾಮ್ರವರು ಮುಂಬೈನಲ್ಲಿರುವುದು. ಎರಡು ಮೂರು ಸಿಗರೇಟ್ ಖಾಲಿ ಮಾಡಿದ್ದಾನೆ ವಿನಃ ಯಾವ ಒಂದು ನಿರ್ಧಾರಕ್ಕೂ ಸರಿಯಾಗಿ ಬರಲಾಗಲಿಲ್ಲ ಅವನಿಗೆ.
ಮತ್ತೆ ಮೊಬೈಲ್ ರಿಂಗಾದ ಸದ್ದು. ನೋಡಿದ್ರೆ ಆಸ್ಟ್ರೇಲಿಯಾಯಿಂದ. ಸರ್, ಹೃದಯ ಮೇಡಮ್ ಇರೋದು ಇನ್ನೊಂದು ಹೃದಯ ಅನ್ನೋ ಅವರ ಗೆಳತಿಯ ಮನೆಯಲ್ಲಿ. ಅವರ ಸಂಪೂರ್ಣ ಡೀಟೇಲ್ಸ್ ನಿಮಗೆ ಮೇಲ್ ಮಾಡಿದ್ದೀನಿ ನೋಡಿ ಎಂದ. ವಾಟ್? ಏನು ಹೇಳ್ತಿದ್ದೀರಾ? ಇನ್ನೊಂದು ಹೃದಯ ಅಂದರೆ? ಸಿಗರೇಟ್ ಕಾಲಿನ ಕೆಳಗೆ ಹಾಕಿ ತುಳಿದವನು ತುಂಬ ಆಸಕ್ತಿ ಮತ್ತು ಆಶ್ಚರ್ಯದಿಂದ ಮಾತನಾಡಿದ್ದ. ಎಸ್ ಸರ್, ನಾನೊಂದು ಅಟ್ಯಾಚ್ಮೆಂಟ್ ಕೂಡ ಕಳಿಸಿದ್ದೀನಿ ಇಮೇಲ್ನಲ್ಲಿ. ಅದರೊಳಗೆ ಅವರ ಫ್ಯಾಮಿಲಿ ಫೋಟೋ ಕೂಡ ಇದೆ. ಓಕೆ, thank you ಹೇಳಿ ಕರೆ ತುಂಡರಿಸಿದವನು ಅವಸರವಾಗಿ ಹೋಗಿ ತನ್ನ ಲ್ಯಾಪ್ಟಾಪ್ ಆನ್ ಮಾಡಿದ. ಡೌನ್ಲೋಡ್ ಮಾಡುವಷ್ಟು ತಾಳ್ಮೆ ಕೂಡ ಇಲ್ಲದೆ ಹಾಗೆ ವ್ಯೂ ನೋಡಿದವನಿಗೆ ಗರಾ ಬಡಿದಂತಾಗಿತ್ತು ಅಲ್ಲಿದ್ದವರ ಫೋಟೋ ನೋಡಿ. ಕ್ಷಣ ಅವನ ಮುಖದಲ್ಲಿ ಕಿತ್ತಿದ್ದ ಬೆವರು ಸ್ನಾನ ಮಾಡಿದ್ದಕ್ಕಿಂತ ಹೆಚ್ಚಿತ್ತು. ಅವನಿಗೆ ನಂಬಲೇ ಅಸಾಧ್ಯ. ತಕ್ಷಣ ನತಾಲಿಯಾಗೆ ಕರೆ ಮಾಡಿದ. ಎಷ್ಟೊತ್ತಾದರೂ ಆಕೆ ಕಾಲ್ ಪಿಕ್ ಮಾಡದೇ ಇದ್ದದ್ದು ಅಂದುಕೊಳ್ಳುವುದಕ್ಕಿಂತ ನಾವು ಅರ್ಜೆಂಟ್ನಲ್ಲಿ ಕಾಲ್ ಮಾಡಿದಾಗ ಒಂದು ರಿಂಗ್ ಆದರೂ ಅದು ಎಷ್ಟೋ ಹೊತ್ತಿನಿಂದ ಪ್ರಯತ್ನ ಮಾಡ್ತಿದ್ದೀವಿ ಅನ್ನುವಂತಿರತ್ತೆ. ಅವಳಿನ್ನೂ ರಿಸೀವ್ ಮಾಡಿ ಕಿವಿಗಿಟ್ಟಿದ್ಲು ಅಷ್ಟೇ. ಹೇ ನತಾ, ಎಷ್ಟೊತ್ತಿಂದ ಕಾಲ್ ಮಾಡ್ತಾ ಇದ್ದೀನಿ, ರಿಸೀವ್ ಮಾಡೋಕೇನು? ಕೂಗಾಡಿಬಿಟ್ಟ. ಲೋ, ಎರಡು ರಿಂಗಾದ ತಕ್ಷಣವೇ ರಿಸೀವ್ ಮಾಡಿದ್ದೀನಿ, ಸುಮ್ಮನೆ ಟೆನ್ಷನ್ ಕೊಡಬೇಡ, ವಿಷಯ ಹೇಳು, ಯಾಕಷ್ಟು ಸೀರಿಯಸ್ ಆಗಿದೆಯಾ, ಸ್ವಲ್ಪ ಸಮಾಧಾನ. ಅವಳ ಮಾತಿಗೆ ಕೊಂಚ ರಿಲ್ಯಾಕ್ಸ್ ಆಗಿದ್ದಂತೂ ನಿಜ. ಒಂದು ನಿಮಿಷದ ಬಳಿಕವೇ ಅವನು ಮಾತು ಶುರು ಮಾಡಿದ್ದು. ನತಾ, ಮತ್ತೊಬ್ಬಳು ಹೃದಯ ಬದುಕಿದ್ದಾಳೆ, ಅಲ್ಲದೆ ಅವಳು ನನ್ನ ಹೃದಯಗೂ ಫ್ರೆಂಡ್. ನೀನು ಅವಳು ಬದುಕಿಲ್ಲ ಅಂತ ಹೇಳಿದ್ದೆ. ನನ್ನ ಹೃದಯ ಕೂಡ ನನಗೆ ಸುಳ್ಳು ಹೇಳಿ ಮೋಸ ಮಾಡಿಬಿಟ್ಲು. ನನಗೆ ನಂಬೋಕೆ ಆಗ್ತಿಲ್ಲ ಹೃದಯ ಹೀಗೆಲ್ಲ ಮಾಡಿದ್ದಾಳ ಅಂತ. ಮುಂದೆ ಏನು ಮಾಡೋದಂತಾನೆ ತೋಚ್ತಿಲ್ಲ. ಇತ್ತ ಕಡೆ ರಾಮ್ ಮಾವ ಕೂಡ ಆ ಪಾಷಾ ಬಾಸ್ನೊಟ್ಟಿಗೆ ಇದ್ದಾನೆ. ಈ ಹೃದಯ ಮತ್ತೊಂದು ಹೃದಯ ಜೊತೆ ಸೇರಿದ್ದಾಳೆ. ಹೀಗಾದರೆ ನಾನೇನು ಮಾಡಲಿ? ಮೊದಲು ಒಂದು ವಿಷಯ ಕ್ಲಿಯರ್ ಮಾಡು, ನಿನಗೆ ಹೃದಯ ಸತ್ತಿದ್ದಾಳೆ ಅಂತ ಹೇಗೆ ಗೊತ್ತಾಯಿತು? ನಾನು ಕ್ಷಮ್ಗೆ ಸಂಬಂಧಪಟ್ಟ ಎವಿಡೆನ್ಸ್ ತರಲು ಹೋದಾಗ ಅವ್ರು ಕೊಡೋಕೆ ನಿರಾಕರಿಸಿದ್ರು. ಆಗ ನಿನ್ನ ವಿಷಯದ ಜೊತೆಗೆ ನನಗೆ ತಿಳಿದ ಅಷ್ಟು ವಿಷಯ ಹೇಳಿದ ಮೇಲೆ ಈ ಈ ಡಾಕ್ಯುಮೆಂಟ್ಸ್ ಅವನಿಗೆ ದೊಡ್ಡವನಾದಾಗ ನೀವೇ ತಲುಪಿಸಿ ಅಂತಲೇ ಕೊಟ್ಟದ್ದು. ಆ ಸಮಯದಲ್ಲಿ ಆಶ್ರಮಕ್ಕೆ ಯಾರೋ ಹೃದಯ ಕಡೆಯವರು ಫೋನ್ ಮಾಡಿ ತಿಳಿಸಿದ್ರಂತೆ ಹೃದಯ ಇನ್ನೂ ಬದುಕಿಲ್ಲ ಅಂತ. ಅದನ್ನೇ ಅವ್ರು ನಂಗೆ ಹೇಳಿದ್ರು. ವಿಜಯ್, ನೀನು ಹೆಚ್ಚು ಟೆನ್ಷನ್ ತಗೋಬೇಡ, ನಮ್ಮ ಹೃದಯ ಹೀಗೆ ಹೇಳೋಕೆ ಕಾರಣ ಇರತ್ತಲ್ವಾ, ಸೊ ನಿಧಾನವಾಗಿ ಅವರಿಬ್ರಿಗೂ ಹೇಗೆ ಪರಿಚಯ ಅಂತ ತಿಳ್ಕೊ ಎಂದಳು ನತಾಲಿಯಾ. ಹೃದಯ ಹೇಳು, ಯಾಕೆ ಸಾಮ್ರಾಟ್ಗೆ ನಿನ್ನ ವಿಷಯ ಹೇಳಬಾರ್ದು ಅಂತ ಮಾತು ತಗೊಂಡಿದ್ದೆ? ಸಾಮ್ರಾಟ್ ಯಾಕೆ ನಿನ್ನ ವಿಷಯ ನನ್ನ ಬಳಿ ಕೇಳ್ದ? ಸಾಮ್ರಾಟ್ನು ಸಾಮ್ರಾಟ್ಗೂ ನಿನಗೂ ಮೊದಲೇ ಗೊತ್ತಾ? ಹೃದಯಾಳ ಪ್ರಶ್ನೆಗೆ ಉತ್ತರ ಸಿದ್ಧವಾಗೇ ಇದ್ದರೂ ಹೇಳಲು ಒದ್ದಾಡಿದ ಹಾಗೆ ಕಂಡಳು ಮತ್ತೊಬ್ಬಳು.
ಎಲ್ಲರಿಗೂ ಧನ್ಯವಾದ. ಹೆಚ್ಚು ತಲೆ ಕೆಡಿಸ್ಕೋಬೇಡಿ, ಎಲ್ಲ ವಿಷಯ ಕ್ಲಿಯರ್ ಮಾಡಿಯೇ ಕತೆ ಎಂಡ್ ಮಾಡೋದು. ಮತ್ತು ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ.